ಆಮೇಲೆ ಹಿಂಗೆ ಮಾತುಕತೆ ಮುಂದುವರಿಸ್ತಾ ಚಿನ್ನ ಬೆಳ್ಳಿ ತೆಗೆಯೋದ್ರ ಬಗ್ಗೆ ಮಾತಾಡ್ಕೊಬಿಡೋಣ. ನಾವು ನಮ್ಮ ಮಗಳಿಗೆ 1 ಕೆಜಿ ಚಿನ್ನ ಕೊಡ್ತೀವಿ ನೋಡಿ. ಅದ್ರ ಜೊತೆಗೆ ಸ್ವಲ್ಪ ಒಂದ್ 4-5 ಕೆಜಿ ಬೆಳ್ಳಿ ತಕ್ಕೊಟ್ರೆ ಸಾಕು ಅಲ್ವಾ ಸುಬ್ಬಿ ಅವರೇ? 4-5 ಕೆಜಿ ಬೆಳ್ಳಿನ? ನಾ ಮೊನ್ನೆ ದಿವಸ ಒಂದು ಬಟ್ಲು ತರನ ಅಂತ ಹೋಗಿದ್ದೆ ನಮ್ಮ ಪುಟ್ಟಿ ಹೊಸ ಮಗಿಗೆ. ಆ ಮಗಿಗೆ ಬಟ್ಲು ತರಕ್ಕೆ ಅಂತ ಒಂದು 35 ಗ್ರಾಮಿನ ಬಟ್ಲು ನೋಡಿದ್ರೆ 5-6 ಸಾವಿರ ಹೇಳ್ತಾರೆ. ಅಯ್ಯೋ, 5-6 ಸಾವಿರ ಎಲ್ಲಿಂದ ತರೋದು ಅಂತ ನಾನು ಹಂಗೆ ಸುಮ್ಮನೆ ಒಂದು ಲೋಟ ತಗೊಂಡು ವಾಪಸ್ ಬಂದೆ. ಇವ್ರು ನೋಡಿದ್ರೆ ಕೆಜಿ ಕೆಜಿಲಿ ಬೆಳ್ಳಿ ತಕ್ಕೊಡ್ತೀವಿ ಅಂತ ಹೇಳ್ತಿದಾರಲ್ಲ ಭಗವಂತ. ಅಯ್ಯೋ, ಅದು ಯಾವ ಕಡೆಯಿಂದ ಅದೃಷ್ಟ ನಮ್ಮ ಮನೆ ಕಡೆಗೆ ಬರ್ತೈತೋ ಏನೋ. ಬಹಳ ಖುಷಿ ಆಗ್ತಿದೆ ನನಗಂತೂ. <laughs> ನಾವಂತೂ ಅಷ್ಟು ಕೊಡಿ, ಇಷ್ಟು ಕೊಡಿ, ಇಷ್ಟು ಕೆಜಿ ಕೊಡಿ, ಅಷ್ಟು ಕೆಜಿ ಕೊಡಿ ಅಂತ ನಮ್ಮ ಅಪ್ಪನಾಣೆ ನಾನು ಕೇಳಲ್ಲ. ನಿಮ್ಮ ಖುಷಿಯಿಂದ ನಿಮ್ಮ ಮಗಳಿಗೆ ನೀವು 4 ಕೆಜಿನಾದ್ರೂ ಕೊಡಿ, 40 ಕೆಜಿ ಆದ್ರೂ ಕೊಡಿ, ನೀ ಎಲ್ಲ ನಿಮ್ಮ ಖುಷಿ ಅಷ್ಟೇಯ. <laughs> ಸರಿ, ಹಾಗಾದ್ರೆ ನಾವಂತೂ ನಮ್ಮ ಮನ್ಸಿಗೆ ತೃಪ್ತಿ ಆಗಷ್ಟು ನಮ್ಮ ಮಗಳಿಗೆ ಚಿನ್ನ, ಬೆಳ್ಳಿ, ಬಟ್ಟೆ, ರೇಷ್ಮೆ ಸೀರೆ, ಒಡವೆ ಎಲ್ಲ ಕೊಡಿಸ್ತೀವಿ. ನೀವು ಕೂಡ ನಿಮ್ಮ ಖುಷಿಗೆ ಏನೇನು ಕೊಡಿಸ್ಬೇಕು ಅಂತಿದ್ದೀರೋ ಅದನ್ನೆಲ್ಲ ಕೊಡಿಸಿ. ಹಾಗಂತ ನನ್ನ ಮಗಳಿಗೆ ತಾಳಿ ಚೈನು ಸ್ವಲ್ಪ ದಪ್ಪದಾಗಿರಕ್ ತೆಗಿಬೇಕು ನೋಡಿ. ಅದು ಏನಂದ್ರೆ ತಾಳಿ ಚೈನು, ತಾಳಿ ಸರ, ತಾಳಿ, ಕಾಸು, ಗುಂಡು ಇದಿಷ್ಟು ಗಂಡನ ಮನೆ ಕಡೆಯಿಂದನೇ ಕೊಡ್ಬೇಕು. ಹಂಗಾಗಿ ಅದನ್ನ ನಾವು ನಮ್ಮ ಕಡೆಯಿಂದ ತೆಗಿಯಲ್ಲ. ನಾವು ಚಿನ್ನದ necklace, short necklace, long necklace, ಓಲೆ, ಜುಮ್ಕಿ, ಕ್ಲಿಪ್ಪು, ಆಮೇಲೆ ಮಾಂಗ್ಟಿಕ್ಕ, ಸೊಂಟದ ಪಟ್ಟಿ ಇದನ್ನೆಲ್ಲ ಚಿನ್ನದ್ದೇ ತೆಗೆದ್ಬಿಡ್ತೀವಿ. ನೀವು ಒಂಚೂರು ತಾಳಿ ಚೈನು, ತಾಳಿ ತೆಗೆದ್ಬಿಡಿ. ಆಮೇಲೆ ನಮ್ಮ ಕಡೆ ಜನ ಹುಡುಗನ ಕಡೆಯವ್ರು ಒಂದು ತಾಳಿ ತಾಳಿ ಚೈನು ತಕ್ಕೊಡ್ಲಿಲ್ಲ ಅಂತ ಆಡ್ಕೊಂಡ್ಬಿಡ್ತಾರೆ. ಚಿನ್ನದ ಚೈನು, ತಾಳಿ, ಗುಂಡು, ಕಾಸು ಇದನ್ನೆಲ್ಲ ಸೇರ್ಸಿದ್ರೆ ಏನಿಲ್ಲ ಅಂದ್ರೆ ಒಂದ್ 40ರಿಂದ 50 ಗ್ರಾಮ್ ಆಗುತ್ತೆ ಅಲ್ವಾ? ಹೌದು ಹೌದು, ಬೇಕಾದ್ರೆ 100 ಗ್ರಾಮಿನ ಬೇಕಾದ್ರೆ ತೆಗಿಬೋದು. ಕಡಿಮೆ ಅಂದ್ರೆ ಒಂದ್ 40-50 ಗ್ರಾಮ್ ಆಗೇ ಆಗುತ್ತೆ ನೋಡಿ. ಅಷ್ಟಾದ್ರೂ ನೀವು ತಕ್ಕೊಡ್ತೀರಾ ತಾನೇ? ಅದು ನೀವು ನನ್ ಕುತ್ಕೇಲಿರೋದೇನ್ ಚಿನ್ನದು ಅನ್ಕೊಬಿಟ್ರಾ? ಏ, ನೀವೆಲ್ಲ ದೊಡ್ಡ ಜನ, ಮಾತುಕತೆಗೆ ಬರ್ತೀರಾ ಅಂತ ಹೇಳ್ಬಿಟ್ಟು ಈ ದೊಡ್ಡ ನೆಕ್ಲಿಸ್ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಅಂಗಡಿಯಿಂದ ಹೋಗಿ 200 ರೂಪಾಯಿ ಕೊಟ್ಟು ತಗ ಬಂದಿದ್ದು ಅಷ್ಟೇಯ. ಅಯ್ಯೋ, ನೀವು ಚಿನ್ನ ಅಂತ ಅನ್ಕೊಬಿಟ್ರಿ. ಆಮೇಲೆ ನನ್ನ ಕುತ್ಕೆಲ್ ಚೈನ್ ಇದೆಯಲ್ಲ, ಇದು ಕೂಡ ಆರ್ಟಿಫಿಷಿಯಲ್. ಆಮೇಲೆ ನಮ್ಮ ಪುಟ್ಟಿ ಒಬ್ಳೆ ಹಾಕೊಂಡ್ರೆ ಚಿನ್ನದ್ದು, ನಮ್ಮ ಪಿಂಕಿ ಕೂಡ ಹಾಕೊಂಡಿರೋದು ಆರ್ಟಿಫಿಷಿಯಲಯ್ಯ. ಅವಳ ಹತ್ರ ಅವ್ರ ಅಮ್ಮನ ಮನೆಯಿಂದ ಚಿನ್ನ ಕೊಟ್ಟಿದ್ರು. ನಮ್ಮ ತಮಣಿ ಅದೇನೋ ಬಿಸ್ನೆಸ್ ಮಾಡ್ತೀನಿ ಬಿಸ್ನೆಸ್ ಮಾಡ್ತೀನಿ ಅಂತ ಒಡವೆನೆಲ್ಲ ತಗೊಂಡೋಗಿ ಮಾರಿ ಕೇರಿ ಬಿಸ್ನೆಸ್ ಮಾಡಿ ಬಿಸ್ನೆಸ್ನೆಲ್ಲ ಮುಳುಗಿಸ್ಬಿಟ್ಟ. ಅದಕ್ಕೆ ನಾನು ಹಾಕೊಂಡಿರೋದು ಆರ್ಟಿಫಿಷಿಯಲ್, ನಮ್ಮ ಪಿಂಕಿ ಹಾಕೊಂಡಿರೋದು ಆರ್ಟಿಫಿಷಿಯಲ್. ಅಯ್ಯೋ, 1 ಗ್ರಾಮ್ ಚಿನ್ನ ಇಲ್ಲ ಮನೇಲಿ. ನಾವ್ ಅದು ಹೆಂಗ್ 40-50 ಗ್ರಾಮ್ ತಗೊಬರೋದು ಇವಾಗ ಹೊಸ್ದಾಗಿ? ನಾವೆಲ್ಲರೂ ನಮ್ಮ ಹತ್ರ ದುಡ್ಡಿದ್ರೆ ನಾನೇ ಹೋಗಿ ಒಂದು ಚಿನ್ನದ ಸರ ತಂದು ಹಾಕೊಂಡು ನಾನೇ ಕುತ್ತಿಗೆಗೆ ಹಾಕೊಬಿಡ್ತಿದ್ದೆ. ಕಾಸು ಬೇರೆ ಇಲ್ಲ, ಹೆಂಗ್ ಮಾಡೋದು ಅಂತ ಒಂಚೂರು ತಲೆ ಕೆಡ್ತಿದೆ. ಇರಿ ನೋಡ್ತೀನಿ, ಅಲ್ಲಿ ಇಲ್ಲಿ ಎಲ್ಲಾದ್ರೂ ಡಬ್ಬಿ ಗಿಬ್ಬಿಲಿ ಏನಾದ್ರು ದುಡ್ಡಿದೆಯಾ ಎಲ್ಲ ಕೂಡಿಸಿ ಹೆಚ್ಚು ಅಂದ್ರೆ ಒಂದು 3 ಗ್ರಾಮ್ ತಾಳಿ ತರ್ಬೋದು. ಚೈನಿ ಅಂತ ಮಾಡೋದು. ನಾವೆಲ್ಲ ಆರ್ಟಿಫಿಷಿಯಲ್ ಹಾಕೊಂಡಿದೀವಲ್ಲ, ಹಂಗೆ ನಿಮ್ಮ ಮಗಳಿಗೊಂದು ಮಲ್ಲಿಗೊಂದು ಆರ್ಟಿಫಿಷಿಯಲ್ ಚೈನ್ ತಂದು ಕೊಟ್ಬಿಡ್ತೀವಿ. ಬಂದಿರೋ ಜನಗಳಿಗೆಲ್ಲ ಚಿನ್ನದ್ದು ಚಿನ್ನದ್ದು ಅಂತಾನೆ ಹೇಳಿ, ಆಮೇಲೆ ಬೇಕಾದ್ರೆ ನೀವು ಯಾವ್ದಾದ್ರು ಚಿನ್ನದ್ ತಂದು ತಾಳಿ ಹಾಕಿದ್ರೆ ಆಯ್ತು. ಏನ್ ಹೇಳ್ತೀರಾ?
ನೀವುಗಳೇನೋ ಗತಿಗೆಟ್ಟಿದ್ದೀರಾ. ನನ್ ಮಗಳು ಆ ತರ ಇಲ್ಲ, ಅವಳು ಕೋಟ್ಯಾಧೀಶ್ವರನ ಮಗಳು. ಅವಳು ಆರ್ಟಿಫಿಷಿಯಲ್ ಚೈನ್ ಹಾಕೊಳ್ಳೋದ? ಚೇಚೆ, ನಿಮಗೆ ಮನ್ಸಾದ್ರೂ ಹೇಗ್ ಬರುತ್ತೆ ನಮ್ಮಲ್ಲಿ ಆರ್ಟಿಫಿಷಿಯಲ್ ಹಾಕಬೇಕು ಅಂತ? ಅಯ್ಯೋ, ಮಲ್ಲಿ ಆರ್ಟಿಫಿಷಿಯಲ್ ಹಾಕಬೇಕು ಅಂತ ನನಗೆ ಮನ್ಸಿಲ್ಲ. ಏನ್ ಮಾಡೋದು, ನಮ್ ಪರಿಸ್ಥಿತಿ ಹಂಗಿದೆ ಅಂತ ಹೇಳದ್ನಪ್ಪ. ಸರಿ, ಹಾಗಾದ್ರೆ ನಾವೇ ಒಂದ್ ಚೈನು ತಾಳಿ ಎರಡು ತಂದ್ಕೊಡ್ತೀವಿ, ಅದ್ ನಿಮ್ ಕಡೆನೆ ತಂದಿದ್ದು ಅಂತ ಜನಗಳಿಗೆಲ್ಲರಿಗೂ ಹೇಳಿ, ಅಷ್ಟೇ ಸಾಕು. ಹಂಗಾದ್ರೆ ಹೇಳ್ಬಿಟ್ಟು ನಮ್ ಮರ್ಯಾದೆ ಉಳಿಸಿ. ರೀ ನಡೀರಿ, ಏನ್ ಹಿಂಗೆ ಕೂತೀರಾ? ಮನೆ ಕಡೆ ತುಂಬಾ ಕೆಲಸ ಇದೆ. ಇಲ್ಲಿ ಕುತ್ಕೊಂಡ್ ಮಾತುಕತೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಸೀರೆ, ಬಟ್ಟೆ, ಒಡವೆ, ವಸ್ತು ಪ್ರತಿಯೊಂದು ನಾವೇ ತರಬೇಕು. ಸುಮ್ನೆ ದಂಡ ನಾವಿಲ್ಲಿ ಕುತ್ಕೊಂಡ್ ಮಾತುಕತೆ ಮಾಡೋದು. ನಮ್ ಮಗಳು ಮಲ್ಲಿ ಮದ್ವೆನ ಎಷ್ಟು ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಮಾಡ್ಬೇಕು ಅಂತ ನಾವು ಕನ್ಸ್ ಕಟ್ಕೊಂಡಿದೀವಿ. ಅದೇ ತರ ಪ್ರತಿಯೊಂದು ವಸ್ತು ವ್ಯವಸ್ಥೆ ಮಾಡ್ಬಿಟ್ಟು ಎಲ್ಲ ತಂದು ಚಿನ್ನ ಬೆಳ್ಳಿ ಬಟ್ಟೆ ಎಲ್ಲಾನು ನಾವೇ ಪರ್ಚೇಸ್ ಮಾಡ್ಬಿಟ್ಟು ಮದ್ವೆ ಮಾಡೋಣ. ಇಲ್ಲಿ ಸುಮ್ನೆ ಮಾತುಕತೆ ಮಾಡ್ಕೊಂಡು ಕುತ್ಕೊಂಡ್ರೆ ಟೈಮ್ ವೇಸ್ಟ್. ನಡೀರಿ, ಅಲ್ಲಿ ತೋಟಕ್ಕೆ ಬಂದಿರೋ ಜನಗಳಿಗೆ ಸಂಬಳ ಕೊಡ್ಬೇಕು. ಸರಿ ಕಣ್ರಿ ಸುಬ್ಬಿ ಅವರೇ, ನಾವು ಹೋಗ್ ಬರ್ತೀವಿ. ಎಲ್ಲ ವ್ಯವಸ್ಥೆ ಮಾಡಿ ತಿಳಿಸ್ತೀವಿ. ಮದ್ವೆ ದಿನ ಎಲ್ಲರೂ ಮದ್ವೆಗೆ ಬಂದ್ಬಿಡಿ. ಅಲ್ಲಿವರೆಗೂ ತಮಣಿ ನಮ್ ಜೊತೆನೇ ಇರ್ಲಿ. ಮದ್ವೆ ದಿನ ನಿಮ್ಮನೆ ಕಳಿಸ್ತೀವಿ. ಹುಡುಗನ್ನ ಹೊರಡಿಸ್ಕೊಂಡು ಛತ್ರಕ್ಕೆ ಕರ್ಕೊ ಬನ್ನಿ. ಹ್ಞೂ ಕಣ್ರಿ ಸೌಕರಮ್ಮ. ಮಲ್ಲಿ, ನೀನು ಮದ್ವೆ ಫೋಟೋ ಶೂಟ್ ಮಾಡಿಸ್ಬೇಕು ಅಂತಿದ್ಯಲ್ಲ ಪುಟ್ಟ, ಬೇಗ ಫೋಟೋಗ್ರಾಫರ್ಗೆ ಹೇಳ್ಬಿಟ್ಟು ಕರ್ಸಿ ನೀವಿಬ್ರು ಹೊಸ ಹೊಸ ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಹಾಕೊಂಡು ಫೋಟೋ ಶೂಟ್ ಮಾಡ್ಸಿ. ನಾಳೆನೆ ನಿಮ್ ಮದ್ವೆ ಫೋಟೋ ಶೂಟಿಗೆ ಹೋಗೋಣ. ಎಲ್ಲಿಗೆ ಹೋಗ್ತಿದ್ದೀರಾ ಫೋಟೋ ಶೂಟ್ ಮಾಡ್ಸಕ್ಕೆ? ನಮ್ಮ ಮಲ್ಲಿಗೆ ನಾರ್ತ್ ಇಂಡಿಯಾ, ರಾಜಸ್ಥಾನ ಆ ಕಡೆ ಎಲ್ಲ ಹೋಗಿ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಹಂಗಾಗಿ ಅವಳು ಇಷ್ಟದಂತೆನೆ ನಾರ್ತ್ ಇಂಡಿಯಾಗೆ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ಕೊಂಡ್ ಬರ್ತೀವಿ ಈ ವಾರದಲ್ಲಿ. ಹೌದಾ? ಸರಿ ಬೀಗ್ರೆ, ನಂಗುವೆ ನಾರ್ತ್ ಕರ್ನಾಟಕ ಅಲ್ಲ ಅಲ್ಲ, ನಾರ್ತ್ ಇಂಡಿಯಾ, ರಾಜಸ್ಥಾನ ಅದೆಲ್ಲ ನೋಡ್ಬೇಕು ಅಂತ ಬಹಳ ಆಸೆ ಇತ್ತು ಜೀವನದಲ್ಲಿ. ನೀವು ಹ್ಞೂ ಅಂದ್ರೆ ನಿಮ್ಮ ಒಟ್ಟಿಗೆ ಅತ್ಲಾಗ ನಾನು ಬಂದ್ಬಿಡ್ತೀನಿ, ಕರ್ಕೊಂಡೋಗಿ ಒಂಚೂರು. ಹೌದಾ? ಸರಿ ಆಯ್ತು, ಹಾಗಾದ್ರೆ ಬನ್ನಿ ನಮ್ ಜೊತೆ. ಅಲ್ಲಿ ಹೇಗೂ ನಾವು ಹೋದ್ಮೇಲೆ ಒಬ್ರು ಅಡ್ಗೆಯವ್ರನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕಿತ್ತು ಅಡ್ಗೆ ಮಾಡಕ್ಕೆ. ನಿಮಗೆಲ್ಲ ತುಂಬಾ ಚೆನ್ನಾಗಿ ಅಡ್ಗೆ ಮಾಡಕ್ ಬರುತ್ತಲ್ಲ, ನಮ್ ಜೊತೆ ನೀವು ಬಂದು ಅಡ್ಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸರಿ ಹಂಗಾರೆ ಬರ್ತೀನಿ ಬರ್ತೀನಿ. ನೋಡಿದ್ರ ಮಾರ್ರೆ, ನಮ್ ಬೀಗ್ರ ಎಷ್ಟು ಕೋಪ ಮಾಡ್ಕೊಬಿಟ್ಟಿದ್ದಾರೆ. ಹೋಗ್ಲಿ ಬಿಡಿ, ನಮ್ ಬೀಗ್ರಲ್ವಾ. ಎಲ್ಲ ಚಿನ್ನ ಬೆಳ್ಳಿ ಬಟ್ಟೆ ಎಲ್ಲ ಅವರೇ ತಕ್ಕೊಡ್ತಾರೆ, ಮಗಳನ್ನು ಕೊಡ್ತಾರೆ ನನ್ನ ಮಗಂಗೆ. ಇಂಥ ಚಾನ್ಸ್ ಯಾರಿಗಾದ್ರೂ ಉಂಟಾ? ಹೋಗ್ಲಿ ಬಿಡಿ, ಅವ್ರು ಏನೇ ಅಂದ್ರು ನಾನು ಅನ್ಸ್ಕೊಂತೀನಿ. ನಾಳೆ ಫೋಟೋ ಶೂಟಿಗೆ ಹೋಗ್ತಾ ಇದೀವಿ, ನಮ್ ತಮಣಿನುವೆ ಮತ್ತೆ ಅವ್ರ ಮಗಳು ಮಲ್ಲಿನೂ ಕರ್ಕೊಂಡು. ನಾಳೆ ದಿವಸದ ವಿಡಿಯೋ ಹೆಂಗಿರುತ್ತೆ ಅಂತ ನೋಡಕ್ಕೆ ಕಾತ್ ಕೂತೀರಿ. ಫೋಟೋ ಶೂಟ್ ಅಂತೆ ಎಲ್ಲೆಲ್ಲೋ ಕೋಟೆ ಹತ್ರ ಎಲ್ಲ ಹೋಗ್ಬಿಟ್ಟು ಫೋಟೋ ಶೂಟ್ ಮಾಡ್ಸೋದು. ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀರಿ ಅಲ್ಲ, ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you.